ಹಂಗೆ. ಹಾಂ, ಕುಂಡ್ರಿ ಹಿಂದಿನ.
ನನ್ನ ಹೆಸರು ಶರಣವ ಸುರೇಶ್ ಕಾಳಿ.
ಹೇಳ.
ನನ್ನ ಹೆಸರು ಪ್ರಿಯಾ ಲಕ್ಷ್ಮಣ್ ಪೂಜಾರಿ.
ಹೇಳ.
ನನ್ನ ಹೆಸರು ಅಂಜಲಿ ಸುರೇಶ್ ಪಾಟೀಲ್.
Very good. ಹಾಂ.
ನನ್ನ ಹೆಸರು ಅಕ್ಷತಾ ಈರಪ್ಪ ನಿಂಬ. ನನ್ನ ಹೆಸರು ಸುಜಾತ ಶರಣಪ್ಪ ಸರ್ಗರ್.
ನನ್ನ ಹೆಸರು ವೈಷ್ಣವಿ ಶಿವಾನಂದ್ ಡ್ಯೂಟಿ.
ನನ್ನ ಹೆಸರು ಸಾರಿಕಾ ಮಲ್ಲಯ್ಯ ನಂದಿಕೋ.
ಗಡ್ಬಡ್ ಮಾಡಬೇಡಿ ಜರ ಚಂದ.
ನನ್ನ ಹೆಸರು ಅರ್ಚನಾ ಶಿವಾನಂದ್ ಝಳಕಿ.
ನನ್ನ ಹೆಸರು ಅನಿತಾ ಸುರೇಶ್ ನಗಣ್ಸು.
ನೀವು ಹೇಳ್ತಾನೆ.
ನನ್ನ ಹೆಸರು ಸಾಕ್ಷಿ ಶ್ರೀಕಾಂತ್ ಲಕ್ಷೆಟ್ಟಿ.
ನನ್ನ ಹೆಸರು ವೀರಾಕ್ಷಿ ವಿಜಯಕುಮಾರ್ ಗುಂಡರ್.
ಎಷ್ಟನೇತೆ ಅದನ್ನು ಹೇಳಿರ್ಬೋದು, ಹೇಳ.
ನನ್ನ ಹೆಸರು ವಿದ್ಯಾ ಶಿವಚಲಪ್ಪ ಲಕ್ಷೆಟ್ಟಿ. ನನ್ನ ಹೆಸರು ಅಕ್ಷತಾ ಸಂತೋಷ್ ನಗರ್. ನನ್ನ ಹೆಸರು ಪೂರ್ವಿ ಮಾಧವ್. ನನ್ನ ಹೆಸರು ಸಂಜನಾ ಮಲ್ಲಿಕಾರ್ಜುನ್ ಸಬಸ್ಗಿ.
ಖಡ್ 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 ಆವಾಜ್ ಬರ್ಬೇಕು. ಜಗ್ಗು ಜಗ್ಗು.
ನನ್ನ ಹೆಸರು ಅಸ್ಮಿತಾ ಸಿದ್ಲಿಂಗಯ್ಯ ನಂದಿಕು.
ಪೂರ ಹೇಳ್ತಾನೆ ನಿಂದ್ರು, ನನ್ನ ಕೈಯಾಗ ಕಡಿಲತ್ತ.
ನನ್ನ ಹೆಸರು ತನ್ವಿ ಶ್ರೀಶೈಲಪ್ಪ ಸಿಂದಗಿ. ನನ್ನ ಹೆಸರು ಶ್ರೇಯಾ ಶಾಂತಯ್ಯ ನಾಗು.
ನನ್ನ ಹೆಸರು ಸ್ನೇಹ ಲಕ್ಷ್ಮೀಪತ್ ರಾಂಪುರಿ.
ನನ್ನ ಹೆಸರು ಸಿಂಚನ ಶ್ರೀಶೈಲ್ ಸುತಾರ್. ನಾನು 5ನೇ ತರಗತಿಯಲ್ಲಿ ಓದುತ್ತೇನೆ.
ವೆರಿ ಗುಡ್.
ನನ್ನ ಹೆಸರು ನಂದಿನಿ ಜಗದೇವಪ್ಪ ಅರ್ಜುನಿಗೆ. ನನ್ನ ಹೆಸರು ಶ್ರದ್ಧಾ ಶಿವಲಿಂಗಪ್ಪ ಪಾಟೀಲ್. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಮಾಯವ ಹನುಮಂತಗ್ಗಿ.
ನನ್ನ ಹೆಸರು ರಾಣಿ ಅಮೋಕ್ಷಿ ದತ್ತಿ.
ನನ್ನ ಹೆಸರು ಯಶೋಧ ಲಕ್ಷ್ಮಣ್ ರಾಠೋಡ್. 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ವೈಶಾಲಿ ಪುಂಡ್ಲಿ ಕತ್ತಿ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಶ್ರವಂತಿ ಗುರುಕೃಪಾ ಪಾಟೀಲ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಅನನ್ಯ ಶ್ರೀಶೈಲ್ ಸುತಾರ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ರಾಧಿಕಾ ಇಷ್ಟಲಿಂಗಪ್ಪ ಬೆಣ್ಣೆಸೂರ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಪೂಜಾ ಕಲ್ಲಪ್ಪ ಸಬಸ್ಗಿ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಮೇಘಾ ವಿಶ್ವನಾಥ್ ಸಬಸ್ಗಿ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಓಕೆ, ಈಗ ಮಾತಾಡಲ್ಲ ಗೌಡ್ತರು ಭಾಳ ಮಾತಾಡ್ತಾರಲ್ಲ, ಹಾಂ, ಈಗ
ಆಕೆ ಕರ್ನಾಟಕದ ಬಂದಾಳ ನೋಡು.
ಕರ್ನಾಟಕದ ಬಂದಾಳ.
ಗುಲ್ಬರ್ಗದಿಲ್ಲ, ಗುಲ್ಬರ್ಗದ ಸಾಲಿ ಕಲ್ತು ಬಂದಾಳ.
ಹಾಂ, ಓ ಹೋ ಹೋ, ಹಿಂಗೆ ಇದನ್ರಿ. ಹಾಂ ಹಾಂ ಹಾಂ, ಮಾತಾಡು.
ಅಂತ ನಿನ್ನ ಹೆಸರು?
ನನ್ನ ಹೆಸರು ಮಾಯವ್ವ ಹನುಮಂತ್ ವಗ್ಗಿ. ನಾನು 7ನೇ ತರಗತಿಯಲ್ಲಿ ಓದುತ್ತೇನೆ.
ಹಾಂ, ನೀನು ಈಗ ಪ್ರವಾಸಕ್ಕೆ ಹೋಗಿದ್ದೆಲ್ಲ ನೀನು? ಹಾಂ, ಓಕೆ. ಈಗ ನಿಮ್ಮ ಮನೆಯೊಳಗೆ ತಂದೆ ತಾಯಿ ನೌಕರಿ ಮಾಡ್ತಾರೋ, ಎಲ್ಲರೂ ಏನು ಒಕ್ಕಲ್ತನ ಮಾಡ್ತಾರೋ?
ನಮ್ಮ ತಂದೆ ಗಾಡಿ
ಹಾಂ ಹೇಳು.
ಹಾಂ, ಹೇಳು.
ನಮ್ಮ ತಂದೆ ಗಾಡಿ ಮೇಲೆ ಹೋಗ್ತಾರೆ, ಹಿಂಗೆ ದೊಡ್ಡ ದೊಡ್ಡ ಅವು ಮಾಲ್ ತುಂಬವ್ರಿ.
ಗಾಡಿ ಮೇಲೆ ಹೋಗ್ತಾರೆ.
ಹಾಂ ರೀ.
ಹಾಂ,
ನಮ್ಮ ತಾಯಿ ದಂಧೆ ಕೆಲ್ಸಕ್ಕೆ ಹೋಗ್ತಾರೆ.
ಕೆಲ್ಸಕ್ಕೆ ಹೋಗ್ತಾರೆ.
ಹಾಂ ರೀ.
ನೋಡಿ ವೀಕ್ಷಕರೇ, ಇಲ್ಲಿ ಎಲ್ಲ ಮಕ್ಕಳು ಇವರು ದೊಡ್ಡ ನೌಕರದಾರ ಮಕ್ಕಳು ಅಲ್ಲ ಅಂತ ಹೇಳ್ತಾ ಇದ್ದಾರೆ ಸರು. ಇವರೆಲ್ಲ ಒಕ್ಕಲ್ತನ ಮಾಡೋರು, ಡ್ರೈವರ್ ಮಕ್ಕಳು, ಇಂಥವ್ರು ಅದಾರ ಇವರು. ಇಂಥವ್ರನ್ನ ಆ ಮಹಾತ್ಮ ಕಟ್ಟಿಮನಿ ಸರು ಪ್ಲೇನ್ದೊಳಗೆ ಕುಂಡ್ರಿಸಿ ದಿಲ್ಲಿ ಮುಂಬೈ ತೋರಿಸ್ಯಾರ. ಹಾಂ, ಅವರು ಎಂಥ ಹೃದಯ ವಿಶಾಲತೆ ನೋಡಿ. ಇಷ್ಟೆಲ್ಲ ಎಲ್ಲ ಒಕ್ಕಲ್ತನ ಮಕ್ಕಳು ಇವರೆಲ್ಲ, ಸಾದಾ ಡ್ರೈವರ್ಸ್ ಒಕ್ಕಲ್ತನ ಮಕ್ಕಳು ಇವರು. ಎರಡೆರಡು ಸಲ ದೆಹಲಿಗೆ ಹೋಗಿ ಬಂದರೆ ಥ್ರೂ ಏರೋಪ್ಲೇನ್. ಹಾಂ, ನೋಡಿ ಇಷ್ಟು ಚಿಕ್ಕ ವಯಸ್ಸಿನೊಳಗೆ. ಹಾಂ, ಹೇಳಮ್ಮ, ಹ್ಯಾಂಗೆ ನಿನ್ನ ಅನುಭವ ಹೇಳು.
ನನ್ಗೆ ಈ
ಹ್ಯಾಂಗ ಅನ್ನಿಸ್ತು?
ವಿಮಾನದಾಗ ಕುಂದ್ರ ನಮ್ಗೆ ಅನ್ನಿಸ್ತ್ರಿ, ನಾ ಎಂದೂ ವಿಮಾನದಾಗ ಕುಂತಿಲ್ಲ, ಇದು ಫಸ್ಟ್ ನಾ ವಿಮಾನದಾಗ ಕುಂದ್ರದು.
ಹಾಂ,
ನಂಗೆ ನಾವು ಮ್ಯಾಲೆ ವಿಮಾನದಾಗ ಹೋಗೋಣ ನಾವು ಯಾವಾಗ ಭೀ ಕೂತಿದ್ದಿತ್ತಿಲ್ಲ.
ಹಾಂ
ಶ್ರೀ ಕಟ್ಟಿಮನಿ ಸರನ್ನು ನಮಗಲ್ರಿ ವಿಮಾನದಾಗ ಕುಂದುರ್ಸಿ ನಮ್ಗೆ ಹಿಂಗೆ ನಾಷ್ಟಾ ಪಿಷ್ಟ ಪೋಯ ಉಪ್ಪಿಟ್ಟ ಕೊಟ್ರಿ.
ಹಾಂ, ಸರಿ.
ಕೊಡೋಣ ನಮ್ಗೆ ಯಾವಾಗ ಭೀ ಅನ್ಸಿದ್ದಿತ್ತಿಲ್ಲ ನಾವು ವಿಮಾನದಾಗ ಕುಂದಿರ್ತೇವತಿ.
ಹಾಂ
ನಮ್ಮ ಶ್ರೀ ಕಟ್ಟಿಮನಿ ಸರನ್ನ ನಮ್ಗೆ ವಿಮಾನದಾಗ ಕುಂದಿರ್ಸಿದ್ರು.
ಹಾಂ
ಕುಂದ್ರಸನ ಎಲ್ಲರಿಗೆ ಹಿಂಗೆ ಎಲ್ಲರಿಗೆ ಕೇಳಿದ್ರಿ, ನೀವು ವಿಮಾನದಾಗ ಕೂತೀರಿ ನಮ್ಗೆ ಹ್ಯಾಂಗೆ ಅನ್ನಿಸ್ತು ಅಂದರು.
ಹ್ಞೂ ಹ್ಞೂ
ನಮ್ಗೆ ಚಂದ ಅನಿಸ್ಲತ್ತು, ನಮ್ಗೆ ಸಂತೋಷ ಅನಿಸ್ಲತ್ತು ಅನಾನ.
ಹ್ಞೂ
ಆಯ್ತು.
ವೆರಿ ಗುಡ್, ವೆರಿ ಗುಡ್. ಸಾಕು, ಇಷ್ಟಮ್ಮ ಹೇಳಿದೆ. ಮತ್ತೆ ಯಾರು? ತಗೋ. ಹ್ಞೂ ಹಾಂ, ನಿನ್ನ ಹೆಸರು ಹೇಳಮ್ಮ.
ಶ್ರೇಯಾ ಶಾಂತಯ್ಯ ನಾಗೂರ್.
ಓಕೆ.
ಜಗ್ಗಿ ಹೇಳ, ಜಗ್ಗಿ.
ಹಾಂ
ಶ್ರೇಯಾ ಶಾಂತಯ್ಯ ನಾಗೂರ್.
ಹಾಂ, ಯಾವ ಕ್ಲಾಸ್ನೊಳಗಿದ್ದೀಯಮ್ಮ?
4ನೇ ತರಗತಿ.
4ನೇ ತರಗತಿ. ನೀ ಎಷ್ಟು ಸಲ ಪ್ರವಾಸಕ್ಕೆ ಹೋಗಿ ಬಂದಿದ್ದಿ?
2ನೇ ಸಲ.
ಇದು 2ನೇ ಸಲ. Very good.
ಇವ್ರಪ್ಪ ಏನ್ ಮಾಡ್ತಾರ?
ಈಗ ಸರ್ ನಿಮಗೆ ಎಲ್ಲರಿಗೂ ಕೇಳ್ತಾ ಇದ್ದೀನಿ, ಸರ್ ನಿಮಗೆ ಪ್ರವಾಸಕ್ಕೆ ಕರ್ಕೊಂಡು ಹೋತ ಅಂತಂದರು. ಹಾಂ, ನಿಮ್ಮ ಮನ್ಯಾಗ ಕ್ಯಾಶ್ ಕೊಟ್ರಾ?
ಹಾಂ.
ಎಷ್ಟು ಕೊಟ್ಟರು?
ಮೊದಲಿಂದು 7,000.
ನಿಂತು ಹಂಗೆ ನಿಂತು.
ಎಷ್ಟು ಕೊಟ್ರ?
7,000.
7,000. ಎಲ್ಲರ ಮನೆಗೆ 7-7 ಸಾವಿರ ಕೊಟ್ಟಾರ? ಕೆಲವೊಬ್ರು ಇಲ್ಲ. ಹಾಂ, ಕೆಲವೊಬ್ರು ಕೊಟ್ಟರೆ, ಕೆಲವೊಬ್ರು ಇಲ್ಲ. ಹಾಂ, ಕೆಲವರು ಒಟ್ಟ ಕೊಟ್ಟಿಲ್ಲ.
ಕೆಲವರು ಒಟ್ಟ ಕೊಟ್ಟಿಲ್ಲ,
ಹಾಂ, ಓಕೆ.
ಇನ್ನ ಕಲ್ತಿಲ್ಲ.
ಹಾಂ, ಈಗ ನೀವು ಅಲ್ಲಿ ಹೋಗಿದ್ದ ಸ್ವಲ್ಪ ಅನುಭವ ಹೇಳಮ್ಮ ನೀನು.
ನಾವು ಇಲ್ಲಿಂದ 4ಕ್ಕೆ ಜಿಪಿಲಿಂದ ಸೊಲ್ಲಾಪುರ
ಜಗ್ಗೆ ಜಗ್ಗೆ.
ಸ್ಟೇಷನ್ಗೆ ಹೋದ್ವಿ.
ಹಾಂ.
ಅಲ್ಲಿದಿಂದ 10, 10:30ಗೆ ಹಂಗೆ ಟ್ರೈನ್ ಬಂತು. ಊಟ ತಿಂಡಿ ಎಲ್ಲ ಆಯಿತು.
ಹಾಂ.
ಟ್ರೈನಿಗೆ ಒಳಗೆ ಕೂತ್ವಿ. ಮುಂಬೈಗೆ ಹೋದ್ವಿ.
ಹಾಂ.
ಮುಂಬೈದಿಂದ ಎಲ್ಲ ಸಂಸತ್ ಭವನ ಅವೆಲ್ಲ ನೋಡಿದ್ವಿ. ಎಲ್ಲ ನೋಡಿ, ಸ್ಥಳಗಳು ನೋಡಿ ಏರ್ಪೋರ್ಟ್ಗೆ ಹೋದ್ವಿ. ಏರ್ಪೋರ್ಟ್ಲಿಂದ 7 ಗಂಟೆ ಮುಂಜಾನೆ ಒಂದಿನ ಮುಕ್ಕಾಂ ಮಾಡಿದ್ವಿ. ಅಲ್ಲಿ ಮುಂಜಾನೆ 7 ಗಂಟೆ ಏರ್ಪೋರ್ಟ್ದಾಗ ಕೂತ್ವಿ.
ಹಾಂ.
ಏರೋಪ್ಲೇನ್ದಾಗ ಕೂತ್ವಿ ರೀ. ಏರೋಪ್ಲೇನ್ದಾಗ ಕೂತು ದಿಲ್ಲಿಗೆ ಹೋದೆವು.
ಹಾಂ.
ದಿಲ್ಲಿದಿಂದ ಎಲ್ಲ ಸ್ಥಳಗಳು ಅಲ್ಲಿ ಭೀ ತೋರಿಸಿದ್ರು ರೀ.
ಹಾಂ.
ತೋರಿಸಿ ದಿಲ್ಲಿದಾಗೆ 2 ದಿನ ಮುಕ್ಕಾಮ್ ಆಯಿತು.
ಹಾಂ.
ಮುಕ್ಕಾಮ್ ಮಾಡಿ ಬಂದ್ವಿ.
ಹಾಂ.
ಇಲ್ಲಿ ಟೇಷನ್ಗೆ ಬಂದ್ವಿ, ದಿಲ್ಲಿ ಟೇಷನ್ಗೆ. ರೈಲ್ವೆ ಟೇಷನ್ಗೆ ಬಂದು ಊಟ ಆತೈತ್ರಿ.
ಹಾಂ.
ಸೊಲ್ಲಾಪುರ ಟ್ರೈನಿಗೆ ಕೂತೀವಿ. ಸೊಲ್ಲಾಪುರ ಟ್ರೈನಿಗೆ ಕೂತು ಮುಂಜಾನೆ ಇಲ್ಲಿ ಮೈಂದರ್ಗಿಗೆ ಬಂದೆ.
ಹಾಂ, okay, thank you, thank you very much. ಧೈರ್ಯ ಮಾಡಿ ನೋಡಿ. ಅದೇ ಅದೇ.
ನಮಗೆ ಬಿಟ್ಟೆ ಮಾಡ್ಕೊಡ್ತಾರೆ.
ಇಲ್ಲ ಇಲ್ಲ, ಮಾಡೋಣ.
ಇವು ಅವಾರ್ಡ್ಸ್ ಅಲ್ಲಿ
ಇವೆಲ್ಲ ಸರ್ಗಿ ಅವಾರ್ಡ್. ಇವರು ಬಂದ ಮೇಲೆ ಇಷ್ಟು ಅವಾರ್ಡ್ಸ್ ಬಂದಿವೆ ಸ್ಕೂಲಿಗೆ. ನೋಡ್ಬೋದು ತಾವು, ಎಲ್ಲ ಅವಾರ್ಡ್ಸ್ ಬಂದಿವೆ ಸ್ಕೂಲಿಗೆ. ಹಾಂ, ಅದ್ಭುತ.
ಬಿಟ್ಟಿಲ್ಲ.
ಇಲ್ಲಿ ನೋಡ್ರಿ, ಮಕ್ಕಳದು ಡ್ರೆಸ್ ಇದು, ಯೂನಿಫಾರ್ಮ್ ತರ್ಸ್ಯಾರ ಸರು. ಪೂರಾ ಒಂದು ಅಲ್ಮರಿ ತುಂಬಿದೆ. ಎಕ್ಸ್ಟ್ರಾ ಇದು ಈಗ ಕೊಟ್ಟಾಗಿದೆ, ಸುಮ್ಮನೆ ಎಕ್ಸ್ಟ್ರಾ ತರಿಸಿಟ್ಟಿದ್ದಾರೆ ಅವರು. ಹಾಂ, ಮಹಾರಾಷ್ಟ್ರ ಗೌರ್ಮೆಂಟಿಂದ 300 ಸಿಗುತ್ತೆ. ಇವರು ಅದರಲ್ಲಿ ಕೈಯಿಂದ ಹಣ ಹಾಕಿ 450 ಕೊಟ್ಟು ಡ್ರೆಸ್ ತರ್ತಾರೆ ಮಕ್ಕಳಿಗೆ. ಹಾಂ, ಅದ್ಭುತ ನೋಡಿ, ಎಂಥ ತ್ಯಾಗಮಯ ಜೀವನ ಇದು. ಹಾಂ, ನೋಡಿ ಇದೆಲ್ಲ. ಓಕೆ. ಕನ್ನಡ ಮುಲಿ ಶಾಲಾ, ಮೈಂದರ್ಗಿ, ತಾಲೂಕಾ ಅಕ್ಕಲಕೋಟ್. ಹಾಂ, ಇದು ಯಾವುದೇ ಫಂಕ್ಷನ್ ಗಿಂಕ್ಷನ್ ಇದ್ದಾಗ ಸ್ಟ್ಯಾಂಡ್ ಸ್ಟ್ಯಾಂಡಪ್ ಡಿಬೇಟಿಂಗ್ ವಗೇರ ನಡೀತಿದ್ರಿ, ಅದನ್ನು ಮಾಡಿಸಿದ್ದಾರೆ ಈ ಥರ. ಹಾಂ, ಭಾಳ ಸುಧಾರಿತವಾಗಿದ್ದಾರೆ ಎಲ್ಲ. CCTV ಕ್ಯಾಮ್ರಾದಲ್ಲೇ ಕುಂತೆ ನೋಡ್ತಾರೆ ಎಲ್ಲ ಕ್ಲಾಸ್ನ ಹುಡುಗರು ಏನು ಮಾಡ್ತಾರೆ ಏನಿಲ್ಲ, ಕುಂತೆ ನೋಡ್ತಾರೆ ಎಲ್ಲ ಕ್ಲಾಸ್ನ ಹುಡುಗರು ಏನು ಮಾಡ್ತಾರೆ ಏನಿಲ್ಲ ಅಂತ. ಹಾಂ, ಭಾಳ ಸುಧಾರಿತವಾಗಿದೆ. ಅದು ಮಹಾರಾಷ್ಟ್ರದಲ್ಲಿ ಕನ್ನಡ ಶಾಲೆ, ಕನ್ನಡ ಹೆಣ್ಣು ಮಕ್ಕಳ ಶಾಲೆ. Hats off to Kattimani sir, Kattimani MH. ಹಾಂ,
ವೈಫೈ ಇಲ್ಲ, ಬ್ಲೂಟೂತ್ ನಿಮ್ದು ಬ್ಲೂಟೂತ್. ಅದ್ರಾಗ ಇದೆ ಅದಾದ ಇರ್ಬೇಕು. ಮುಂದೆ ಪುಣ್ಯ ಕೊಟ್ಟಿದ್ರೆ ಯಾವಾದ್ರೆ ಆದ್ರೆ ಅದ್ರೊಳಗೆ ತುಂಬಿದ್ರೆ
ನಮಸ್ಕಾರ ಮೇಡಮ್. ಯಾವ ಕ್ಲಾಸ್ ರೀ ಮೇಡಮ್ ಅದು? ನೋಡಿ ವೀಕ್ಷಕರೇ, ಇದರ ಪಕಡೋ ಮೇರೆಗೂ. ನೋಡಿ ವೀಕ್ಷಕರೇ, ಇದು 1ನೇ ಕ್ಲಾಸದ ಮಕ್ಕಳು ಇವರು. ಹಾಂ, ಹೆಣ್ಣು ಮಕ್ಕಳ ಶಾಲೆ 1ನೇ ಕ್ಲಾಸ್ ಮಕ್ಕಳು.
ಒಂದೇ ತುಕಡಿ ಅಂದ್ರೆ ಇದು ಎರಡು ತುಕಡಿ,
ಹಾಂ, ಅವರು ಟೀಚರ್ ತಮ್ಮ ಹೆಸರು ಹೇಳ್ರಿ. ಹಾಂ, ಗೀತಾ ಗುರುಲಿಂಗಪ್ಪ ಶಿವಳಿಗೆ ಅಂತ. ತಮ್ಮ ಹೆಸರು ಸರ್? ಹಾಂ ಹಾಂ, ರಮೇಶ್ ಜೂಜ್ಗಾರ್ ಅಂತ ಸರ್ ಇವರು. ಇವರಂತೂ headmaster ಕಟ್ಟಿಮನಿ ಸರು. ಹಾಂ, ಇವರು ಈಗ 1ನೇತೆಯಲ್ಲಿ ಯಾವ ಥರ ಸಿಸ್ಟಮ್ ಮಾಡ್ಯಾರ ಇವ್ರು ಕಲಿಸೋದು ಅನ್ನೋ ತೋರಿಸ್ತೇವೆ ಈಗ. ಹಾಂ, ನೋಡ್ರಿ ಈಗ
ಇದು ಒಂದ್ ತುಕಡಿ. ಅದು ಇನ್ನೊಂದ್ ಜರ ಬರ್ತಾನೆ ಸರ್ ಇದ್ರದ್ದು
ನೋಡ್ರಿ, ಸಾಕು ಪ್ರಾಣಿಗಳು, ವಾರಗಳು, ಇಲ್ಲಿ ಏನೇನು ಇದು ಮಾಡಿದ್ದಾರೆ ಅಂದರೆ
ಕ್ಲಿಯರ್ ಹಾಕಿಲ್ಲ.
1ರಿಂದ 100ರವರೆಗೆ ಮಗ್ಗಿ. ಹಾಂ, ನೋಡಿ ವೆಜಿಟೇಬಲ್ಸು, ಫ್ರೂಟ್ಸು ಸ್ಕೂಲ್ನೊಳಗೆ ಈ ಥರ ಅಡ್ಜಸ್ಟ್ಮೆಂಟ್ ಮಾಡಿದ್ದಾರೆ. ಹಾಂ, ಇದು ಸ್ಕ್ರೀನ್, ಇದು ಸ್ಕ್ರೀನ್ ಮೇಲೆ ಡಿಜಿಟಲಿ ಕ್ಲಾಸ್ ಮಾಡ್ತಾರೆ 1ನೇ ಎತ್ತೆ ಹುಡುಗರಿಗೆ. ನೋಡಿ ಎಂಥ ಅದ್ಭುತ ಇದು. ಮಹಾರಾಷ್ಟ್ರದಲ್ಲಿ ಕನ್ನಡ ಶಾಲೆ ಇದು. ನಮ್ಮ ಕರ್ನಾಟಕದಲ್ಲಿ ಇಂಥದ್ದು ಅದನೋ ಇಲ್ಲೋ ಗೊತ್ತಿಲ್ಲ, ನಾನು ನೋಡಿಲ್ಲ. ಇದ್ದರೆ ಕಾಮೆಂಟ್ನಲ್ಲಿ ತಿಳಿಸಿ. ಈ ಡಿಜಿಟಲ್ ಶಿಕ್ಷಣ ಕರ್ನಾಟಕದಲ್ಲಿ ಯಾವ್ಯಾವ ಸ್ಕೂಲ್ನಲ್ಲಿದ್ದು ಕಾಮೆಂಟ್ ತಿಳಿಸಿ, ನಾನು ಅಲ್ಲಿನೂ ಹೋಗಿ ಮಾಡ್ತೇನೆ ನಾನು. ಯಾಕಂದರೆ ಈ ಡಿಜಿಟಲ್ ಯುಗದೊಳಗೆ ಇದು ಮಕ್ಕಳಿಗೆ ಒಂದನೇ ತರಗತಿ ವಿದ್ಯಾರ್ಥಿನಿಯರಿಗೆ ಈ ಥರ ಇವರು ಇಲ್ಲಿ ಕ್ಲಾಸ್ ಹೇಳ್ತಾ ಇದ್ದಾರೆ. ಅಂದರೆ ಮುಂದಿನ ಭವಿಷ್ಯ ನೋಡಿ ಆ ಮಕ್ಕಳದು ತಾವು. ಹಾಂ, ನೋಡಿ. ಹಾಂ.
ಬಂದಿರುವ ಮತ್ತು ಮುಂದಿನ ತಲೆಮಾರು ಕೇಳಲೇಬೇಕಿರುವ ಕಥೆ ಪುಣ್ಯಕೋಟಿಯ ಕಥೆ. ಇದು ಸತ್ಯದ ಕಥೆ, ಇದು ಪ್ರಾಮಾಣಿಕತೆಯ ಕಥೆ. ಪುಣ್ಯಕೋಟಿ ಕಥೆಯಲ್ಲಿ.
ಇನ್ಫೋಬೆಲ್ ಮಕ್ಕಳ
ಇದು ಹಾಡುಗಳು, ಚಿಕ್ಕ ಚಿಕ್ಕ ಹಾಡುಗಳು ಅದು. ನಾಯಿ ಮರಿ.
ನೋಡಿ, ಇದು ಮಕ್ಕಳಿಗೆ ಶಿಕ್ಷಣ ಕೊಡೋದು ಡಿಜಿಟಲ್ ಆನ್ ಸ್ಕ್ರೀನ್. ಇದು ಇದು ಪುಣ್ಯಕೋಟಿ.
ಪುಣ್ಯ ಕೊಟ್ಟಿದ್ರೆ ನೋಡ್ರಿ. ಇದೇನೇನು
ಹಾ ಹಾ, ಅದೇ ಅದೇ. ಹಾ ಹಾ,
ಹಾಂ,
ಈ ಟ್ಯಾಕ್ಸ್ ಕಾಣ್ತದ.
ಹೇಳಾಗ್ಲಿ ಒಂದಿರ್ ನೋಡಿ.
ಅದೇ ಯಾವಾಗ ಇರ್ತಾರ ಅದ ಸೌಂಡ್ ಕ್ಯಾನ್ಸಲ್ ಆಗ್ಯದ ನಾನು.
ಸ್ಕ್ರೀನ್ ಮೇಲೆ ಒಂದನೇತೆ ಹುಡುಗರು ಪಾಠಗಳನ್ನ ಹೇಳೋದು.
ಸ್ವಲ್ಪ ಕೊಡಿ ಸೈಡಿಗೆ ಬಂದ. ಹಾ, ಮಾಡೋದಿಲ್ಲ ಕೈ ಕಡೆ.
ಮಹಾರಾಷ್ಟ್ರ ಗೌರ್ಮೆಂಟ್ ಕನ್ನಡ ಶಾಲೆಗಳಿಗೆ ಕೇರ್ ತೊಗೊಳೋದಿಲ್ಲ ಅಂತ ಹೇಳ್ತಾರೆ. ಎಷ್ಟು ಕೇರ್ ತೊಗೊಂಡಿದೆ ಅನ್ನೋದು ನೋಡಿ, ಅದಕ್ಕಾಗೆ ಬಂದಿರೋದು ನಾವು.
ವ್ಯಾಘ್ರನಾಕ್ರಮಣಕ್ಕೆ ತುತ್ತಾಗಿ ತನ್ನ ತಾಳ್ಮೆ, ಸಹನೆ, ಸತ್ಯನಿಷ್ಠೆಯಿಂದ
ಗೋವಿನ ಹಾಡಿದು. ಮಕ್ಕಳಿಗೆ ಎಷ್ಟು ಆನಂದ ನೋಡಿ, ಟಾಳಿ ಹೊಡಿತವೆ.
ಈ
ಏ ಸಿಂಚನ, ಶಾಂತಬಾಯಿ, ಹಿಂಕತ್ ಬರ್ರಿ.
ಹಾಂ,
ಪ್ರಾಮಾಣಿಕತೆ ಮತ್ತು ಸತ್ಯಪರತೆಯ ಮಹತ್ವವನ್ನು ಸಾರುವುದು ಈ ಹಾಡಿನ ಹೃದಯವನ್ನು ಆರ್ದ್ರಗೊಳಿಸುವ ಸತ್ಯಪರತೆಯ
ಬರ್ರಿ ಮುಂದೆ. ಹಾ, ಕೂಡಿ ಅಲ್ಲಿ ನೋಡಿ.
ಆಯ್ತು.
ಕಥೆ, ಸಾತ್ವಿಕ ಗೋವು ಪುಣ್ಯಕೋಟಿಯ ಕಥೆಯನ್ನು ಹೇಳುವ
ಅವಾಜ್ ಬಂದ್. ಏ ಸರ್, ಹಿಂಕ ಸರಿ ಎಲ್ಲಾರು. ಏ ಸಿಂಚನ, ಈ ಕಡೆ ಬರ್ರಿ, ಲೈನ್ ಬರ್ರಿ.
ಏ ಗಪ್ಪರಿ
ಈಗ ಕೇಳೋಣ ಬನ್ನಿ.
ಬರ್ರಿ.
ಧರಣಿ ಮಂಡಲ ಮಧ್ಯದೊಳಗೆ.
ನಡಿ. ಒಂದಕ್ಕೆ ಬರ್ರಿ ಬರ್ರಿ.
ಒಂದೇ. ಹಾ, ಬರ್ರಿ ಸಾರಿ ಮಾಡಿ. ಹಾ.
ಹಾಡ್ತದ ಈಗ ಜಲ್ದಿ ಯಾಕೆ ಹಾಕಿದ್ರಿ?
ಏ ಬರ್ರಿ, ಒಟ್ಟು ಮಂದಿ.
ಸರ್ ಕ್ಲಿಯರ್ ಹಾಕಿಲ್ಲ.
ಏ ಬರ್ರಿ ಒಟ್ಟು ಮಂದಿ.
ನಿಮ್ಗೆ ಯಾಕೆ ಬರುತ್ತೆ?
ಏ ಒಂದನೇ ತಾರೀಕು ಒಟ್ಟು ಮಂದಿ ಬರ್ರಿ.
ಸ್ಕ್ರೀನ್ ಯಾಕ್ರಿ ಆಗ್ಯದ ಮ್ಯಾಲ?
ಹಾ,
ಸ್ಕ್ರೀನ್ ಕಟ್ ಆಗ್ಯದ ಪೂರಾ.
ಏ ಒಂದನೇ ತಾರೀಕು ಬಾ ಹೇಳ.
ಯಾಕ
ಹೆಂಗ ಈಗ ಹಚ್ಚಿರಿ?
ಒಂದನೇ ತಾರೀಕು ಆಚೆ ಕಡೆ ಯಾರು ನೋಡೋರಿ ಬಾ ಹೇಳ.
ಆವಾಜ್ ಯಾಕೆ ಬರುತ್ತದ?
ಏ ಕೊಡ್ರಿ ಇಲ್ಲಿ, ನಡ್ಬರ್ಕ್ ಬಂದ್ ಕೊಡ್ರಿ ಇಲ್ಲಿ. ಬರ್ರಿ.
ನೋಡಿ ಹಣ ತಗೋರಪ್ಪ.
ಕೂಡ.
ಅವ್ನ್ ಬಸವಂತರ ರಿಚಾರ್ಜ್ ಬಂದಾಗ್ಯದ.
ಅದು ಬಂದಾಗ್ಯದ್ರಿ.
ಅವನ್ ರಿಚಾರ್ಜ್, ಅವನ್ ಫೋನ
ಸ್ವಿಚ್ ಆಫ್ ಅದ ಈಗ, ಕತ್ತಲಾಗ್ಯದ್ರಿ.
ರಿಚಾರ್ಜ್ ಫೋನ್ ರೀ, ಫೋನ್ ಚಾರ್ಜ್ ಅಲ್ಲ, ರಿಚಾರ್ಜ್ ಹತ್ತಿನ ಕಾರ್ಡ್ ರಿಚಾರ್ಜ್ ಆಗಿಲ್ಲ.
ಏ ಒಂದನೇ ತಾರೀಕು ಇಟ್ಟೆ ಬಾ ಅಂದ್ರೆ ಸರ್ ಇಲ್ಲಿ ಒಂದನೇ ತಾರೀಕು ಕರಿ ಒಟ್ಟು ಮಂದಿ. ಏ ಸಾಕು, ಒಂದನೇ ತಾರೀಕು ಬಾ.
ಯಾಕೆ?
जावेद इसको भी मालूम,
ಹಾ, ಪುಣ್ಯಕೋಟಿ.
देखते देखते मालूम।
ಪುಣ್ಯಕೋಟಿ ಮೂರನೇ.
ನೋಡಿ ಮಕ್ಕಳು ಎಷ್ಟು ಆನಂದ ಪಡ್ತಾ ಇದ್ದಾವೆ ಇಲ್ಲಿ. ಒಂದನೇ ಎತ್ತೆ ಮಕ್ಕಳು ಇವರೆಲ್ಲ. ಅವರ ಮುಖದ ಮೇಲೆ ಆನಂದ ನೋಡಿ ಹೇಳ್ಬೋದು. ಡಿಜಿಟಲಿ ಎಷ್ಟು ಅವರು ಇದು ನೋಡ್ತಾರೆ, ಎಷ್ಟು ಆನಂದ ಮಾಡ್ತಾರೆ ಇದನ್ನು. ಡಿಜಿಟಲಿ ಸ್ಕೂಲ್ ಇದು, ಪ್ರೈಮರಿ ಸ್ಕೂಲ್ ಅಂತ ಹೇಳ್ಬೋದು. Hats off to Maharashtra government. Maharashtra ರಾಜ್ಯದಲ್ಲಿ ಕನ್ನಡ ಶಾಲೆಗಳಿಗೆ ನೋಡೋದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಬಂದು ನೋಡಿದ್ರೆ ಇಷ್ಟು ಆಧುನಿಕ ಪ್ರೈಮರಿ ಸ್ಕೂಲ್ ಕರ್ನಾಟಕದಲ್ಲಿ ಅದನೋ ಇಲ್ಲೋ ಗೊತ್ತಿಲ್ಲ. ನೋಡಿ ಎಷ್ಟು ಅದ್ಭುತ ಮಾಡಿದ್ದಾರೆ ಇವರು. Bus, okay, thank you sir.
ಏ ಮೆಗಾ ಚಾಲು ಮಾಡೋಕ ಒಳಗೆ ಅವು ಏನ್ರಿ ಬರಪ್ಲೆ ಮಾಡಿ ನೋಡ, ಚಿತ್ರ ತುಂಬ ಪ್ಲೇ. ಹಾಂ,
ಸರ್, ಇವೆಲ್ಲ ಯಾವ ಕ್ಲಾಸ್ ಸ್ಟೂಡೆಂಟ್ರು?
ಇವರು 11
ಕಂಪ್ಯೂಟರ್ ಅದಾವ್ರಿ ಸರ್, 11 ಕಂಪ್ಯೂಟರ್. ಒಂದು ಇದು ಸ್ಕ್ರೀನ್, ದೊಡ್ಡ ಸ್ಕ್ರೀನ್ ಇದು.
ದೊಡ್ಡ ಸ್ಕ್ರೀನ್ ಅವು.
ಈ ಸ್ಕ್ರೀನ್ ಎದಕ್ಕೆ ಇಟ್ರಿ ಸರ್ ಇದು?
ಹೋರಿ
ಈ ಸ್ಕ್ರೀನ್ ಒಂದೇ ಎದಕ್ಕೆ ಇಟ್ರಿ? ऐसा क्यों कर रहे हैं सर?
ಹೋಲ್ ಸ್ಕ್ರೀನ್ ತಂಗಿ ಯಾಕೆ ಚಾಲು ಆಗಲಾಗ್ಯದ ಅದು?
ಶೂಟಿಂಗ್ नहीं, मैं क्या पूछ रहा हूँ, तू ऐसा फिर
ಇವು ಚಾಲು ಮಾಡು, ಇದ್ರ ಬಟನ್ ಚಾಲು ಮಾಡಿದ್ದೇನೆ ಇಲ್ಲಿ. ಇದು ಎಲ್ಲದ ಎಲ್ಲಿದ?
ಸರ್ ಇದ್ರ ಮೇಲೆ ಡೆಮೋ ತೋರಿಸೋದು, ಅಲ್ಲಿಂದ ಮಕ್ಕಳು ಇದ್ರ ಮೇಲೆ ಇದು ಮಾಡ್ತಾರೆ ಸರ್, ಪ್ರಾಕ್ಟೀಸ್ ಮಾಡ್ತಾರೆ.
ಮಕ್ಕಳು ಇದ್ರ ಮ್ಯಾಗ ಮಾಡೋದು. ಮೊದಲ ಅಲ್ಲಿ ನಾವು ಗೈಡ್ ಮಾಡೋದು ಮಕ್ಕಳಿಗೆ.
ಹಾಂ
ಅಲ್ಲೇ ಇದು ಅದ ಒಂದು ಮಷಿನ, ಇದು ಕಂಪ್ಯೂಟರ್ ಸೆಪ್ರೇಟ್, ಇದು ಮಷಿನ, ಇದು ಅದಕ್ಕೆ ಮಾಡೋದು.
ಹಾಂ
ಅದ್ರಾಗ ಮತ್ತೆ ಇದ್ರಾಗ ಎಲ್ಲ ಒಂದೇ ಇದೆ ಅನ್ನೋದು ಮಷಿನ.
ಹಾಂ
ಇದು ಒಂದೇ ಮಷಿನ್ದಾಗ ಎಲ್ಲಕ್ಕೂ ಒಂದೇ ಸೇಮ್ ಸಿಲೆಬಸ್ ಅದೆಲ್ಲ.
ಸೇಮ್ ಬರುತ್ತೆ.
ಒಂದನೇತಿ ಕುಂಡ್ರಿಸಿದೆವು, ಒಂದನೇತಿ ಸಿಲೆಬಸ್ ತೆಗ್ಯದ.
ಹಾಂ
ಒಂದನೇತಿ ಮಕ್ಕಳಿಗೆ ಏನು ಕಲಿಬೇಕಾದ ಇದ್ರಾಗ ಪುಸ್ತಕ ಒಳಗೆ ಎರಡವ ಇದ್ರಾಗ.
ಹಾಂ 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 ಹಾಂ
ಏನು ಮಷಿನ್ ಅದ, ಮಷಿನ್ದಾಗ ಒಂದನೇ ಎತ್ತಿ ಸಿಲೆಬಸ್ ಸಬ್ಜೆಕ್ಟ್ ಎಲ್ಲ ಇದು ಒಳಗೆ ಇನ್ವಾಲ್ವ್ ಅವ.
ಹಾಂ ಹಾಂ ಅಚ್ಚಾ ಅಚ್ಚಾ.
ಈಗ ಒಂದನೇ ವರ್ಗದ ವಿದ್ಯಾರ್ಥಿ ಇತ್ತಂದ್ರೆ ಒಂದನೇ ವರ್ಗದ ಓಪನ್ ಮಾಡೋದು, ಎರಡನೇತಿ ವರ್ಗ ಬತ್ತು ಎರಡನೇ ವರ್ಗದ ಓಪನ್ ಮಾಡೋದು.
ಹಾಂ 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 ಹಾಂ
ಇದಕ್ಕೆ ಒಬ್ಬ ಟೀಚರ್ ಸ್ಪೆಷಲ್ ನೇಮಿಸಿದೆವು.
ಹಾಂ ಹಾಂ.
ಅವರು ದಿನದಾಗ 4 ತಾಸು ಇಲ್ಲಿ ಸರ್ಕಾರದಿಂದ ನೇಮಿಸ್ಯಾರ.
ಹಾಂ. ಇಲ್ಲಿ ಸರ್ಕಾರದಿಂದ ನೇಮಿಸ್ಯಾರ.
ಹಾಂ, ಅದಕ್ಕೆ ಅವರು ದಿನಕ್ಕೆ 4 ತಾಸು ಕಲಿಸ್ತಾರೆ ಎಲ್ಲವರೆಗೆ.
ಹಾಂ ಹಾಂ. ಎಲ್ಲರಿಗೂ.
ಹಾಂ, ಅದಕ್ಕೆ 1ನೇತಿಯಿಂದ 7ನೇ 8ನೇ ಎತ್ತೆವರೆಗೇನು ಸಿಲೆಬಸ್ ಅದ ಒಳಗೆ 1 to 8.
ಎಣ್ಣೆ ಒಳಗಿಂದ 1 to 8 ರೀ.
ಹಾಂ, ಅದು ಎಲ್ಲ ಇದ್ರೊಳಗೆ ಸಿಲೆಬಸ್ ಅದ.
ಹಾಂ.
ಮತ್ತು ಅದ್ರ ಹೊರತಾಗಿ ಡ್ರಾಯಿಂಗ್, ಚಿತ್ರ ಹೆಂಗೆ ತೆಗೆದು ಬಣ್ಣ ಹೆಂಗೆ ತುಂಬೋದು, ಇದೆಲ್ಲ ಮಕ್ಕಳಿಗೆ ಇದರಲ್ಲಿ ಕಲಿಸ್ತೀವಿ.
ಹಾಂ. ಅಚ್ಚಾ ಅಚ್ಚಾ. Okay sir, okay ಓಕೆ.
ಹಾಂ, ಇದೆಲ್ಲ ಏನದ ರೂಮ್ ತಯಾರು ಮಾಡೀವಿ ಈ ಪ್ರಕಾರ.
ಹಾಂ.
ಇವು ಡೇ ನೈಟ್ ಗ್ಲಾಸ್ ಕಿಟಕಿಗ ಇವು ಅಂದ್ರೆ ಇಂಪಾರ್ಟೆಂಟ್ ಎಲ್ಲ ವಸ್ತು ಯೂಸ್ ಮಾಡೀವಿ ಇಲ್ಲಿ ಮಕ್ಕಳ ಸಲುವಾಗಿ.
ಹಾಂ. ಅಚ್ಚಾ ಅಚ್ಚಾ.
ಏನು ಇಲ್ಲಿ ನಿಮ್ಗೆ ಹೆಂಗೆ ಅನ್ನಿಸ್ತದೆ ರೂಮ್?
ಹಾಂ
ನಿಮ್ಗೆ ಹೆಂಗೆ ಅನ್ನಿಸ್ತದೆ? ನೀವು ಹೊರಗಿಂದ ಬಂದಿರಿ, ನೀವು ಎಷ್ಟು.
ಹಾಂ.